ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಮಲ್ಲಿಗೆ ಗಿಡಗಳನ್ನು ಮಾಡಬೇಕು, ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕು ಅಂತ ಹೇಳಿ ಹೆಚ್ಚಿನವರ ಒಂದು ಆಸಕ್ತಿಯಾಗಿದೆ. ಹಾಗಾಗಿ ನನಗೆ ಜಾಸ್ತಿಯಾಗಿ ಒಂದು ಕಮೆಂಟ್ ಬರ್ತಾ ಇರೋದು, ನಿಮ್ಮಲ್ಲಿರುವಂತಹ ಗ್ರೋ ಬ್ಯಾಗ್ನ ಸೈಜ್ ಯಾವುದು, ಮಲ್ಲಿಗೆ ಕೃಷಿಯನ್ನು ಮಾಡಬೇಕಾದ್ರೆ ಯಾವ ಸೈಜ್ನ ಗ್ರೋ ಬ್ಯಾಗ್ ಅಥವಾ ಪಾಟ್ ಉತ್ತಮ ಅಂತ ಹೇಳಿ ನನಗೆ ಕಮೆಂಟ್ ಬರ್ತಾ ಇದೆ. ಸುಮಾರು ಜನರಿಗೆ ನಾನು ಅಲ್ಲಲ್ಲೇ ಏನು ಉತ್ತರಿಸ್ತಾ ಇದೆ, ಬಟ್ ನಾನೊಂದು ವಿಡಿಯೋ ಮಾಡಿ ತಿಳಿಸಿದರೆ ಎಲ್ರಿಗೂ ಉಪಯೋಗ ಆಗ್ತದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸ್ನೇಹಿತರೆ, ನಾವು ಯಾವುದರಲ್ಲಿ ನಮಗೆ ಆಸಕ್ತಿ ಇದೆ ಅಂತ ಹೇಳಿ ನಾವು ಮೊದಲು ತಿಳ್ಕೊಳ್ಬೇಕು. ಆಮೇಲೆ ಯಾವುದರಲ್ಲಿ ನಮಗೆ ಆಸಕ್ತಿ ಇದೆ ನೋಡಿ, ಅಲ್ಲಿ ನಾವು ಸ್ವಲ್ಪ ಇನ್ವೆಸ್ಟ್ ಮಾಡಿ ಹಾರ್ಡ್ ವರ್ಕ್ ಮಾಡಿದರೆ ಖಂಡಿತ ನಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗ್ತದೆ. ಸ್ವಲ್ಪ ಮಲ್ಲಿಗೆ ಕೃಷಿಯಲ್ಲಿ ನಮಗೆ ಸ್ವಲ್ಪ ನಿಧಾನ ಸಕ್ಸಸ್ ಸಿಗೋದು, ಬಟ್ ಒಮ್ಮೆ ಸಕ್ಸಸ್ ಸಿಕ್ಕಿತು ಅಂತಂದರೆ ಅದು ನಮಗೆ ಶಾಶ್ವತವಾಗಿರ್ತದೆ ಸ್ನೇಹಿತರೆ, ಅದರಲ್ಲಿ ಡೌಟ್ ಬೇಡ. ಇವಾಗ ನಾವು ಮಲ್ಲಿಗೆ ಕೃಷಿಯನ್ನು ಮಾಡೋದಾದರೆ, ಅಂದರೆ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಅದರಲ್ಲಿ ಲಾಭವನ್ನು ಪಡೆಯಬೇಕಾದ್ರೆ ಯಾವ ಸೈಜ್ನ ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ನೆಡಬೇಕು, ಸಣ್ಣ ಗಿಡಗಳನ್ನು ನೆಡುವಾಗ ಹೇಗೆ ನೆಡಬೇಕು, ಯಾವ ಸೈಜ್ನ ಗ್ರೋ ಬ್ಯಾಗಲ್ಲಿ ನೆಡಬೇಕು ಅಂತ ಹೇಳಿ ಫಸ್ಟಾಗಿ ನಾನು ಹೇಳ್ತೇನೆ. ಸಣ್ಣ ಗಿಡಗಳೇ ನಾವು ನೆಡಬೇಕಾಗ್ತದೆ. ಯಾಕಂತ ಹೇಳಿದರೆ ಇಷ್ಟಿಷ್ಟು ದೊಡ್ಡ ಗಿಡಗಳನ್ನು ನಮಗೆ ನೆಡಲಿಕ್ಕೆ ಆಗೋದಿಲ್ಲ. ನಾವು ಒಂದಾ ಮನೆಯಲ್ಲಿ ಮಾಡಿರುವಂತಹ ಗಿಡಗಳನ್ನು ನೆಡಬೇಕು ಅಥವಾ ನರ್ಸರಿಯಿಂದ ತಂದಂತಹ ಗಿಡಗಳನ್ನು ನೆಡಬೇಕು, ಎರಡರಲ್ಲಿ ಒಂದು. ಆದರೆ ಸಣ್ಣ ಪುಟ್ಟ ಗಿಡಗಳಿರುತ್ತೆ, ಆ ಗಿಡಗಳನ್ನು ಯಾವುದರಲ್ಲಿ ನೆಡಬೇಕು? ಇಂತಹ ದೊಡ್ಡ ಗ್ರೋ ಬ್ಯಾಗ್ಗಳಲ್ಲಿ ನೆಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸಣ್ಣ ಗ್ರೋ ಬ್ಯಾಗ್ ಸಿಗ್ತದೆ. ಅದು ಎಲ್ಲಿ ಸಿಗ್ತದೆ ಅಂತ ಹೇಳಿದರೆ ಫರ್ಟಿಲೈಸರ್ ಶಾಪಲ್ಲಿ ಸಿಗ್ತದೆ ನಮಗೆ. ನಾನು ಅದರ ಒಂದು ಫೋಟೋ ಇಲ್ಲಿ ಹಾಕ್ತೇನೆ, ನಿಮಗೆ ಡಿಸ್ಪ್ಲೇಯಲ್ಲಿ ಕಾಣ್ತದೆ ನೋಡಿ, ಬ್ಲ್ಯಾಕ್ ಕಲರ್ನ. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಹೊಸ ಮಲ್ಲಿಗೆ ಗಿಡಗಳನ್ನು ನೆಡುವಂತಹ ಸರಿಯಾದ ಕ್ರಮ ಅಂತ. ಅದರಲ್ಲಿ ಆ ಗ್ರೋ ಬ್ಯಾಗ್ ನಿಮಗೆ ಕರೆಕ್ಟಾಗಿ ಸೈಜ್ ಗೊತ್ತಾಗ್ತದೆ ಸ್ನೇಹಿತರೆ. ನಾನಿಲ್ಲಿ ಅದರದೊಂದು ಫೋಟೋ ನಿಮಗೆ ಇಲ್ಲಿ ಡಿಸ್ಪ್ಲೇಯಲ್ಲಿ ಹಾಕ್ತೇನೆ. ಅದು ನಿಮಗೆ ಪರ್ಫೆಕ್ಟ್ ಒಂದು ಸರಿಸುಮಾರು 6 ತಿಂಗಳವರೆಗಿನ ಗಿಡ ಬೆಳೆಸಬಹುದು. ಅದರಲ್ಲಿ 6ರಿಂದ 8 ತಿಂಗಳು ಕೂಡ ಬೆಳೆಸ್ಬೋದು. ಬಟ್ ನಿಮಗೆ 6 ತಿಂಗಳವರೆಗೆ ಕಂಪ್ಲೀಟಾಗಿ ನಿಮಗೆ ಬೆಳೆಸ್ಬೋದು. ಒಮ್ಮೆ ಗಿಡ ನೆಟ್ಟ ಮೇಲೆ ಅದಕ್ಕೆ ಸ್ವಲ್ಪ ಗೊಬ್ಬರ, ಮಣ್ಣು ಅಂತ ಹೇಳಿ ಹೇಳಿ ಸರಿಸುಮಾರು ನಿಮಗೆ 6 ತಿಂಗಳವರೆಗೆ ಬೆಳೆಸಬಹುದು. ನಿಮಗೆ ಅದರಲ್ಲಿ ಒಂದು ಸುಮಾರು 10-12 ಹೋಲ್ಗಳಿರ್ತದೆ. ನೀವು ಹೋಲ್ ಮಾಡಬೇಕಂತ ಅವಶ್ಯಕತೆ ಇರುವುದಿಲ್ಲ, ಅದರಲ್ಲೇ ಇರ್ತದೆ. ಬ್ಲ್ಯಾಕ್ ಕಲರ್ ಅದು ನನಗೆ ಅದರ ಸೈಜ್ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಸ್ನೇಹಿತರೆ. ನಾನು ನಿಮಗೆ ಅದರ ಒಂದು ಫೋಟೋ ಹಾಕ್ತೇನೆ. ಅಂದರೆ ಅದು ಕೆ ಜಿಗೆ, ಪರ್ ಕೆ ಜಿಗೆ 150 ರೂಪಾಯಿ. ಹಾಗೇನೆ ಅದರಲ್ಲಿ 23 ಪೀಸ್ ಇರುತ್ತೆ, 24, 23ರಿಂದ 25 ಪೀಸ್ನ ಒಳಗೆ ಇರುತ್ತೆ. ಮೀಡಿಯಮ್ ಸೈಜ್, ಲಾರ್ಜ್ ಸೈಜ್ ಏನಲ್ಲ, ಮೀಡಿಯಮ್ ಸೈಜ್.
ಅದರಲ್ಲಿ ನಿಮಗೆ ಸಣ್ಣ ಗಿಡಗಳನ್ನು ನೆಟ್ಟರೆ ಗಿಡ ಬೇಗ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಅದೇ ನೀವು ದೊಡ್ಡ ಗ್ರೋ ಬ್ಯಾಗ್ ಅಥವಾ ದೊಡ್ಡ ಪಾಟ್ಗಳಲ್ಲಿ ನೆಟ್ಟರೆ ಗಿಡ ಅಷ್ಟು ಬೇಗ ಬೆಳೆಯುವುದಿಲ್ಲ. 6 ತಿಂಗಳ ನಂತರ ಈ ಬ್ಲ್ಯಾಕ್ ಕಲರ್ನ ಗ್ರೋ ಬ್ಯಾಗಿಂದ ಏನು ಮತ್ತೆ ನಮ್ಮ ಬೇಕಾದಂತಹ ಪಾಟ್ ಅಥವಾ ಗ್ರೋ ಬ್ಯಾಗ್ ಅಥವಾ ನೆಲದಲ್ಲಿ ನೆಡೋದಾದರೆ ರೀಪಾಟಿಂಗ್ ಮಾಡಬಹುದು ಸ್ನೇಹಿತರೆ, ಅದು ಬೆಸ್ಟ್. ಅದು ಒಂದಾಯ್ತಲ್ಲ. ನೆಕ್ಸ್ಟ್ ಇನ್ನು ನಿಮಗೆ ಏನಂತ ಹೇಳಿದರೆ, ನೆಕ್ಸ್ಟ್ ನಿಮಗೆ 6 ತಿಂಗಳ ನಂತರ ನಿಮ್ಮ ಗಿಡಗಳಿಗೆ ಯಾವ ಪಾಟ್ ಅಥವಾ ಯಾವ ಗ್ರೋ ಬ್ಯಾಗ್ ಮುಖ್ಯ ಅಂತ ಹೇಳೋದಾದರೆ ಸ್ನೇಹಿತರೆ, ನಾನು ಚಾಯ್ಸ್ ಮಾಡಿದ್ದು ಈ ಗ್ರೀನ್ ಕಲರ್ನ ಬ್ಯಾಗ್ ಹಾಗೆಯೇ ಪಾಟ್. ನಿಮಗೆಲ್ರಿಗೂ ನೋಡಿ ಇಲ್ಲಿ ಕಾಣುತ್ತೆ ನೋಡಿ, ಆರೆಂಜ್ ಕಲರ್ನ ಪಾಟ್ ಮತ್ತು ಗ್ರೀನ್ ಕಲರ್ನ ಬ್ಯಾಗ್, ಹಾಗೆಯೇ ಇನ್ನೊಂದು ರೌಂಡ್ ಕಲರ್ನ ಟಬ್ ಉಂಟು ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬರ್ತದೆ ನೋಡಿ ರೌಂಡ್ ಕಲರ್ನ ಟಬ್ಬು. ಈ ಮೂರನ್ನು ನಾನು ಚಾಯ್ಸ್ ಮಾಡ್ತೇನೆ. ಏನು 6 ತಿಂಗಳ ನಂತರದ ಗಿಡಗಳಿಗೆ, 1ರಿಂದ 6 ತಿಂಗಳ ಒಳಗಿನ ಗಿಡಗಳಿಗೆ ಬ್ಲ್ಯಾಕ್ ಕಲರ್ನ ಗ್ರೋ ಬ್ಯಾಗನ್ನು ಚಾಯ್ಸ್ ಮಾಡ್ತೇನೆ. ಮೀಡಿಯಮ್ ಸೈಜ್ನ ಗ್ರೋ ಬ್ಯಾಗ್ ಸಾಕು ಸ್ನೇಹಿತರೆ. ನಿಮಗೆ ಹಾಗೂ ಗೊತ್ತಾಗದಿದ್ರೆ ಅದರ ಸೈಜ್, ನೀವಲ್ಲಿ ಪ್ಲಾಸ್ಟಿಕ್ ಅಂಗಡಿಯಲ್ಲಿ ಹೋಗ್ತೀರಿ ನೋಡಿ, ಅಲ್ಲಿ ಸೇಲ್ ಮಾಡ್ತಾರೆ ನೋಡಿ, ನೀವು ಅಲ್ಲಿ ಹೇಳಿ ಮಲ್ಲಿಗೆ ಗಿಡಗಳನ್ನು ನೆಡಲಿಕ್ಕೆ ನಮಗೆ ಅದು ಕೆ ಜಿಗೆ 150 ಆರ್ 160, 150ರಿಂದ 160 ರೂಪಾಯಿ ಇದೆ. ನಮ್ಮ ಕಡೆ 150 ಇದೆ. ಒಂದು 10-20 ರೂಪಾಯಿ ಆ ಕಡೆ ಈ ಕಡೆ ಇರ್ಬೋದು ಅಷ್ಟೇ ಸ್ನೇಹಿತರೆ. ಒಂದು 150 ಅಥವಾ 160 ಇರ್ಬೋದು, ನೀವು ಕೇಳಿ, ಆಗ ನಿಮಗೆ ಗೊತ್ತಾಗುತ್ತೆ. ಜಸ್ಟ್ ನಾನು ನಿಮಗೆ ಫೋಟೋ ಹಾಕ್ತೇನೆ ಅದರದ್ದು. ಹಾಗೆಯೇ ಸ್ನೇಹಿತರೆ, ನೆಕ್ಸ್ಟ್ 6 ತಿಂಗಳ ನಂತರದ ಗಿಡಗಳು ನೆಡಬೇಕಾದ್ರೆ ಈ ಪಾಟ್ ಮತ್ತು ಗ್ರೋ ಬ್ಯಾಗ್ ನಾನು ಆಗ ಹೇಳಿದಾಗೇನೆ ಇದರಲ್ಲಿ ಹೇಗೆ ಗಿಡಗಳನ್ನು ನೆಡಬೇಕು ಅಂತ ಹೇಳಿ ನಾನು ಸುಮಾರು ವೀಡಿಯೋ ಮಾಡಿದ್ದೆ. ನೆಕ್ಸ್ಟ್ ನಾನು ಈಗ ಸಣ್ಣ ಗಿಡ ಇದೆ ನೋಡಿ, ಅದನ್ನು ನೆಕ್ಸ್ಟ್ ನಾನು ಒಂದು ದೊಡ್ಡದಾದ ನಂತರ ಪಾಟಲ್ಲಿ ನಾನು ಹೇಗೆ ಗಿಡಗಳನ್ನು ನೆಡೋದಂತ ಹೇಳಿ ಕೂಡ ಸಪ್ರೇಟ್ ವೀಡಿಯೋ ಮಾಡ್ತೇನೆ. ಅಂದರೆ ಅದು ದೊಡ್ಡ ಗಿಡ ಅಲ್ಲ, ಸಣ್ಣ ಗಿಡ ನೆಡುವಂತಹ ವಿಧಾನನೇ ಬೇರೆ, ದೊಡ್ಡ ಗಿಡಗಳನ್ನು ನೆಡುವಂತಹ ವಿಧಾನನೇ ಬೇರೆ. ಹಾಗಾಗಿ ನಾನು ಮುಂಬರುವ ದಿನಗಳಲ್ಲಿ ದೊಡ್ಡ ಗಿಡಗಳನ್ನು ರೀಪಾಟ್ ಮಾಡುವಾಗ ಅದನ್ನು ಹೇಗೆ ನೆಡೋದು ಅಂತ ಹೇಳಿ ನಾನು ವೀಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಆದರೆ ಇದು ಯಾವ ಸೈಜ್ನ ಗ್ರೋ ಬ್ಯಾಗ್ ತಗೊಂಡ್ರೆ ಉತ್ತಮ ಅಥವಾ ಪಾಟ್ ಅಂತ ಹೇಳಿದರೆ ಸ್ನೇಹಿತರೆ, ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಎಲ್ಲಿ ಎಲ್ಲ ಹೇಳ್ತೇನೆ ಡಿಟೇಲ್ ಆಗಿ. ಫಸ್ಟ್ ನನ್ನ ಗ್ರೋ ಬ್ಯಾಗ್ನ ಸೈಜ್ 15 ಇಂಟು 15, ಅಂದರೆ 15 ಇಂಟು 15, 15 ಇಂಚು ಅಗಲ, 15 ಇಂಚು ಉದ್ದ, ಸೇಮ್ ಆಗಿರುತ್ತೆ. ಅಂದರೆ ಅಡ್ಡ ಅಗಲ, ಅಡ್ಡ ಅಗಲ ಅಲ್ಲ, ಸಾರಿ, ಉದ್ದ ಅಗಲ ಸೇಮ್ ಆಗಿರುತ್ತೆ. ಹಾಗಾಗಿ ನಾನು ಹೇಳೋದು 15 ಇಂಟು 15 ಬೆಸ್ಟ್ ಸ್ನೇಹಿತರೆ, ಒನ್ ಆಫ್ the best ಅಂತ ಹೇಳ್ಬೋದು. ಏನು ಗೊತ್ತಾ ನಿಮಗೆ, ತುಂಬ ಗೊಬ್ಬರ ಹಿಡಿತದೆ, ಮಣ್ಣುಗಳು ಹಿಡಿತದೆ. ಮತ್ತೇನಂತ ಹೇಳಿದರೆ, ಈಗ ಗ್ರೋ ಪಾಟ್ಗಳಲ್ಲಾದರೆ ಕೆಳಭಾಗ ಸ್ವಲ್ಪ ಸ್ಪೇಸ್ ಇರುತ್ತೆ, ಮೇಲ್ಭಾಗದಲ್ಲಿ ಮಾತ್ರ ಅಗಾಲವಾಗಿರುತ್ತೆ. ಬಟ್ ಇದರಲ್ಲಿ ಹಾಗಲ್ಲ, ಈ ಗ್ರೋ ಬ್ಯಾಗಲ್ಲಿ ಒಂದೇ ರೀತಿ ಮೇಲಿಂದ ಕೆಳಗೆವರೆಗೆ ಒಂದೇ ರೀತಿ ಉದ್ದ ಮತ್ತು ಅಗಲ ಇರ್ತದೆ. ಹಾಗಾಗಿ ನಮ್ಮ ಮಲ್ಲಿಗೆ ಗಿಡಗಳಿಗೆ ಬೆಸ್ಟ್ ಅಂತ ಹೇಳ್ಬೋದು. ಗೊಬ್ಬರ ಹಾಕಲಿಕ್ಕೆ ಆಗಿರ್ಬೋದು, ಮತ್ತು ಕೆಲವೊಂದು ನಮಗೆ ಔಷಧಿಗಳನ್ನು ದೂರದಿಂದ ಹಾಕಬೇಕಾಗ್ತದೆ. ಆವಾಗ ಇದರಲ್ಲಿ ಸ್ಪೇಸು ತುಂಬಾ ಸಿಗುತ್ತೆ. ತುಂಬ ಉತ್ತಮ ಮಲ್ಲಿಗೆ ಗಿಡಗಳಿಗೆ. ಆದರೆ ಒಂದು ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದರೆ, ಅದನ್ನು ನಿಮಗೆ ಒಬ್ಬರಿಗೆ ಎತ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯ ಇಲ್ಲ ಸ್ನೇಹಿತರೆ. ಗಂಡು ಮಕ್ಕಳಿಗಾದರೆ ಆದೀತೇನೋ, ಬಟ್ ನಮ್ಮಂಥ ಹೆಣ್ಮಕ್ಳಿಗೆ, ನನಗಂತೂ ಆಗೋದಿಲ್ಲ, ಬೇರೆಯವ್ರದ್ದು ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ಅಷ್ಟು ಅದರಲ್ಲಿ ಇರ್ತದೆ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಮುದ್ದಾಗಿದೆ ಅಲ್ವಾ ನನ್ನ ಗಾರ್ಡನ್. ಬಟ್ ಈ ಥರದ ಗಿಡಗಳನ್ನು ಬೆಳೆಸಬೇಕಾದ್ರೆ ಸ್ವಲ್ಪ ನಮಗೆ ಅಗಲವಾಗಿರುವಂತಹ ಪಾಟ್ ಆಗಿರ್ಬೋದು, ಗ್ರೋ ಬ್ಯಾಗ್ ಆಗಿರ್ಬೋದು ಇದ್ದರೆ ಉತ್ತಮ ಅಂತ ನನ್ನ ಅಭಿಪ್ರಾಯ, ನನ್ನ ಪರ್ಸ್ನಲ್ ಸ್ನೇಹಿತರೆ. ಯಾಕಂತ ಹೇಳಿದರೆ ನನ್ನ ಅನುಭವದ ಮೇರೆಗೆ ನಿಮಗೆ ಹೇಳ್ತಾ ಇದ್ದೇನೆ. 15 ಇಂಟು 15 ಇದನ್ನು ನಾನು ಮೀಶೋ ಆ್ಯಪಲ್ಲಿ ಪರ್ಚೇಸ್ ಮಾಡಿದ್ದು. ಫಸ್ಟ್ ಟೈಮ್ ನಾನು ಪರ್ಚೇಸ್ ಮಾಡಿದ್ದು 20 ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೆ ನಾನು. ಅದು ಆಫರ್ ಇರುವಂತಹ ಸಂದರ್ಭದಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ನಾನು 20 ಗ್ರೋ ಬ್ಯಾಗ್ ನಿಜವಾಗ್ಲೂ ನನಗೆ ಎಷ್ಟು ಕೊಟ್ಟಿದ್ದೆ ಅಂತ ಮರ್ತೋಗಿದೆ ಸ್ನೇಹಿತರೆ. ಅರೌಂಡ್ ಒಂದು ಗ್ರೋ ಬ್ಯಾಗಿಗೆ 79, 80 ಅದೇ ರೇಂಜ್ ಅಷ್ಟೇ. ಒಟ್ಟು 75ರಿಂದ 95 ರೂಪಾಯಿ ಒಳಗೆ ರೇಂಜ್ ಇತ್ತು ನಾನು ತಗೊಳ್ಳುವಾಗ. ಬಟ್ ನನಗೀಗ ಕಂಪ್ಲೀಟಾಗಿ ಮರ್ತೋಗಿದೆ ನಾನು ಎಷ್ಟು ಅದಕ್ಕೆ ಹಣ ಕೊಟ್ಟಿದ್ದೇನೆ ಅಂತ ಹೇಳಿ. ಬಟ್ ಅಷ್ಟೇನು ರೇಟ್ ಇಲ್ಲ, ಪಾಟಿನಷ್ಟು ರೇಟ್ ಇಲ್ಲ. ನಾವು ಒಂದು ಪಾಟ್ ತಗೊಳ್ಳುವ ಹಣದಲ್ಲಿ 2 ಗ್ರೋ ಬ್ಯಾಗ್ಗಳನ್ನು ತರಬಹುದು ಸ್ನೇಹಿತರೆ. ಅಷ್ಟು ರೇಟ್ ಚೀಪ್ ಆ್ಯಂಡ್ ಬೆಸ್ಟ್, ನನಗೆ ಪರವಾಗಿಲ್ಲ ಅಂತ ಅನಿಸುತ್ತೆ. ಬಟ್ ಏನಂತ ಹೇಳಿದರೆ ಅದೇ ಒಂದು ನಮಗೆ ಡಿಸ್ಅಡ್ವಾಂಟೇಜ್ ಅಂತ ಹೇಳಿದರೆ ಒಬ್ಬರಿಗೇ ಅದನ್ನು ಎತ್ಕೊಂಡು ಮೂವ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನೋಡಿ, ನಿಮಗೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಮೂವ್ ಮಾಡಬೇಕು, ಅಥವಾ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಟಚ್ ಆಗ್ತಾ ಉಂಟು, ಆ ಒಂದು ಏನು ಗ್ರೋ ಬ್ಯಾಗನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಇಡುವ ಅಂತ ಹೇಳಿದರೆ ಖಂಡಿತ ನಿಮ್ಮ ಕೈಲಿ ಸಾಧ್ಯ ಇಲ್ಲ. ಅಷ್ಟು ಅದರಲ್ಲಿ ಮಣ್ಣು ಮತ್ತು ಗೊಬ್ಬರಗಳು ತುಂಬಿರುತ್ತೆ. ಎರಡನೇದಾಗಿ ಅಂತ ಹೇಳಿದರೆ ಅದರಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದರೆ ನಿಮಗೆ ಇದು ರೀಪಾಟಿಂಗ್ ಮಾಡುವಾಗ ಅದರಲ್ಲಿದ್ದಂತಹ ಗಿಡಗಳನ್ನು ಹೊರ ತೆಗಿಲಿಕ್ಕೆ ತುಂಬಾ ಕಷ್ಟ ಸ್ನೇಹಿತರೆ. ನನಗೆ ಪೋಟಿದಾದರೆ ಕಷ್ಟ ಅಂತಲೇ ಅನಿಸೋದಿಲ್ಲ. ಅದನ್ನು ಒಂದು 2-3 ಸಲ ರೋಲ್ ರೋಲ್ ಮಾಡಿದಾಗ ಆ ಗಿಡ ಪೂರ್ತಿ ಹೊರಗಡೆ ಬರುತ್ತೆ. ಅಂದರೆ ನಾನು ಆ ರೀತಿ ಅದರ ಆರೈಕೆ ಮಾಡ್ತೇನೆ, ಬಟ್ ಇದರದ್ದು ಕೂಡ ಮಾಡ್ತೇನೆ. ಇದು ಏನು ಗೊತ್ತಾ, ಆ ಗೋಣಿ ಚೀಲದ ಹಾಗೆಲ್ಲ ಅದು ಸ್ವಲ್ಪ ಮಣ್ಣೆಲ್ಲ ಆ ಗೋಣಿ ಚೀಲಕ್ಕೆ ಅಂಟುಕೊಂಡಿರುತ್ತೆ. ಹಾಗಾಗಿ ಆ ಗಿಡಗಳು ಹೊರ ಬರಲಿಕ್ಕೆ ಸ್ವಲ್ಪ ನಮಗೆ ಕಷ್ಟ ಆಗ್ತದೆ, ಎಫರ್ಟ್ ಆಗಬೇಕು. ಅದನ್ನು ಉಲ್ಟಾ ಪಲ್ಟಾ ಅಂದರೆ ಗ್ರೋ ಪಾಟಿನಷ್ಟು ಈಸಿಯಾಗಿ ಅದು ರೋಲ್ ಆಗೋದಿಲ್ಲ. ಹಾಗಾಗಿ ನಮಗೆ ಎರಡೇ ಪ್ರಾಬ್ಲಮ್, ಒಂದು ರೀಪಾಟ್ ಮಾಡಲಿಕ್ಕೆ, ಇನ್ನೊಂದು ಆ ಕಡೆಯಿಂದ ಈ ಕಡೆ ಎತ್ತಿಡಲಿಕ್ಕೆ. ಅದು ಬಿಟ್ಟರೆ ಸ್ನೇಹಿತರೆ, ನಿಮಗೆ ಈ grow bag one of the best ಅಂತಲೇ ಹೇಳ್ಬೋದು. ಚೀಪ್ ಆ್ಯಂಡ್ ಬೆಸ್ಟ್, ಒಂದು ಗಮನದಲ್ಲಿರಲಿ, ನೀವು ಒಬ್ಬೊಬ್ಬರೇ ಮಲ್ಲಿಗೆ ಕೃಷಿಯಲ್ಲಿ ಎಫರ್ಟ್ ಹಾಕ್ತೀರಿ ಅನ್ನೋ ಆಗಿದ್ರೆ ಇದನ್ನು ನೀವು ಚಾಯ್ಸ್ ಮಾಡೋದು ಬೇಡ, ದಯವಿಟ್ಟು ಬೇಡ. ಮತ್ತೆ ನೀವು ಸಫರ್ ಆಗಬೇಡ. ಯಾಕಂತ ಹೇಳಿದರೆ ನೀವು ಹಣ ಕೊಟ್ಟಿರ್ತೀರಿ, ಅದಕ್ಕೋಸ್ಕರ. ಸೆಕೆಂಡ್, ನಾನು ಆಗ ಹೇಳಿದಾಗೇ ಸೈಜ್ ಹೇಳಿದೆ, 15 ಇಂಟು 15 ಸ್ನೇಹಿತರೆ. ಕಂಪ್ಲೀಟಾಗಿ ಇನ್ ಡಿಟೇಲ್ ಆಗಿ ಹೇಳಿದೆ. ಉದ್ದ ಮತ್ತು ಅಗಲ ಸೇಮ್ ಇರುತ್ತೆ, 15 ಇಂಟು 15. ಇದು ಎರಡನೇ ಸೈಜ್ನ ಗ್ರೋ ಬ್ಯಾಗ್. ನೆಕ್ಸ್ಟ್ ಬಿಟ್ಟರೆ ನಾನು ಪಾಟ್ ಯಾವ ಸೈಜ್, ಯಾವ ಥರದ ಪಾಟ್ಗಳನ್ನು ತಗೊಳ್ಬೇಕು ಅಂತ ಹೇಳಿದರೆ, ಪಾಟಲ್ಲೂ ಸ್ನೇಹಿತರೆ ಬೇರೆ ಬೇರೆ ರೀತಿಯ ಪಾಟಿನ ಸೈಜ್ ಉಂಟು. ಇದು ನಂದು 16 ಇಂಚಿನ ಪಾಟ್ ಉಂಟು ನೋಡಿ, ದೊಡ್ಡ ಪಾಟ್, 16 ಇಂಚಿನ ಪಾಟ್ ಆಗಿರುತ್ತೆ ಸ್ನೇಹಿತರೆ. ಇದನ್ನು ನಾನು ಫಸ್ಟ್ ಟೈಮ್ ತಗೊಂಡದ್ದು, ನಾನು ಈ ಶಾಪ್ಗಳಲ್ಲೇ ತಗೊಂಡದ್ದು. ಈ ಶಾಪ್ಗಳಲ್ಲೆಲ್ಲ ಸೇಲ್ ಮಾಡ್ತಾರೆ ನೋಡಿ, ಅಲ್ಲಿ ನನಗೆ ಸ್ವಲ್ಪ ಕಾಸ್ಟ್ಲಿ ಆಯಿತು, ಆದರೂ ಪರವಾಗಿಲ್ಲ ಸ್ನೇಹಿತರೆ. ಇಲ್ಲಿವರೆಗೆ ನಾನು 2 ವರ್ಷ ಆಯಿತು ತಗೊಂಡು, ಇಲ್ಲಿವರೆಗೆ ಒಂದು ಕಲರ್ ಶೇಡ್ ಆಗಿರ್ಬೋದು ಅಥವಾ ಒಡೆದು ಹೋಗೋದಾಗಿರ್ಬೋದು, ಏನೂ ಆಗಲಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು. ಕಳೆದ ವರ್ಷ ನಾನು ತಗೊಂಡೆ ಅದು. ನಾನಿಲ್ಲಿ ರೋಡ್ ಸೈಡಲ್ಲಿ ಬಯ್ಯನವರು ಸೇಲ್ ಮಾಡ್ತಾರೆ ನೋಡಿ, ಅವರ ಹತ್ರ ತಗೊಂಡದ್ದು. ಪಾಟ್ ಚೆನ್ನಾಗಿದೆ, ಬಟ್ ನಾನು ಫಸ್ಟ್ ತಗೊಂಡಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಫಸ್ಟ್ ತಗೊಂಡದ್ದು ತುಂಬ ಚೆನ್ನಾಗಿದೆ, ಸೆಕೆಂಡ್ ತಗೊಂಡದ್ದು ಪರವಾಗಿಲ್ಲ. ಅದು ಹಿಂದಿಯವರ ಹತ್ರ ನಾನು ತಗೊಂಡದ್ದು. ಸೊ ಎರಡರ ಸೈಜ್ ಕೂಡ ನಿಮಗೆ ನಾನು ತಿಳಿಸಿದೆ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ನೀವು ಅದನ್ನು ತಗೊಳ್ಳಿ. ಗ್ರೋ ಬ್ಯಾಗ್ ಬೇಕಿದ್ದರೆ ಮೀಶೋ ಆ್ಯಪಲ್ಲಿ ತಗೊಳ್ಳಿ, ಅಥವಾ ಪಾಟ್ ಬೇಕಿದ್ದಲ್ಲಿ ನೀವು ಈ ರೋಡ್ ಸೈಡ್ಗಳಲ್ಲೆಲ್ಲ ಬಯ್ಯನವರು ಕೂತಿರ್ತಾರೆ ನೋಡಿ, ಅವರ ಹತ್ರ ತಗೊಳ್ಳಿ. ಅವರ ಹತ್ರ ಸ್ವಲ್ಪ ಡಿಸ್ಕೌಂಟ್ ಮಾಡಿದರೆ ನಿಮಗೆ ಸಿಗುತ್ತೆ. ಅವರು ಸ್ವಲ್ಪ ಡಿಸ್ಕೌಂಟ್ ಮಾಡ್ತಾರೆ ನಿಮಗೆ, ಅಂಗಡಿಗಳಲ್ಲಿ ಅಷ್ಟು ಡಿಸ್ಕೌಂಟ್ ಮಾಡೋದಿಲ್ಲ. ಮತ್ತು ಇಲ್ಲಿ ಇನ್ನೊಂದು ನಿಮಗೆ ತೋರಿಸಿದೆ, ರೌಂಡ್ ಕಲರ್ನ ಪಾಟ್. ಅದು ಕೂಡ ನಾನು ಅಂಗಡಿಯಲ್ಲಿ ತರಿಸಿದ್ದು ಸ್ನೇಹಿತರೆ. ನನ್ನ ಒಬ್ಬರು ಪರಿಚಯದವರು, ಅವರ ಶಾಪಲ್ಲಿ ಇರಲಿಲ್ಲ. ಅವರು ನನಗೋಸ್ಕರನೇ ನಾನು ಆ ಥರದ್ದು ಬೇಕು ಅಂತ ಹೇಳಿದ್ದಕ್ಕೆ ನನಗೆ ಬ್ಯಾಂಗ್ಳೂರಿಂದ ಆರ್ಡ್ರ್ ಮಾಡಿ ನನಗೆ ತರಿಸಿದ್ದು. ತುಂಬ ಚೆನ್ನಾಗಿದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಒಂಚೂರು ಒಡೆದು ಹೋಗಲಿಲ್ಲ, ತುಂಬ ಚೆನ್ನಾಗಿದೆ. ಯಾವುದು ಬೇಕು ನೀವು ಅದನ್ನು ಚಾಯ್ಸ್ ಮಾಡ್ಬೋದು, ನಿಮ್ಮ ಇಷ್ಟ. ಪಾಟ್, ಗ್ರೋ ಬ್ಯಾಗ್ ಅಥವಾ ರೌಂಡು. ಅದು ರೌಂಡಿದು ಟಬ್ ಉಂಟು ನೋಡಿ, ಅದರದ್ದು ನನಗೆ ಸೈಜ್ ಗೊತ್ತಿಲ್ಲ ಸ್ನೇಹಿತರೆ ಎಷ್ಟು ಅಂತ. ಬಟ್ ಅದಕ್ಕೆ ನಾನು ಒಂದಕ್ಕೆ 150, 150ಅಲ್ಲ, 160 ರೂಪಾಯಿ ಕೊಟ್ಟಿದ್ದೇನೆ ಒಂದಕ್ಕೆ. ಹೋಲ್ಸೇಲಲ್ಲಿ ತಗೊಂಡದ್ದು ಒಂದಕ್ಕೆ 160 ರೂಪಾಯಿ. ನಿಮಗೆ ಕರೆಕ್ಟಾಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಆ ಸೈಜ್. ನೀವು ಅಲ್ಲಿ ತರಲಿಕ್ಕೆ ಹೋಗುವಾಗ ನಿಮಗೆ ಗೊತ್ತಾಗುತ್ತೆ. ಅಥವಾ ನೀವು ಈ ಪಾಟ್ಗಳನ್ನು ಸೇಲ್ ಮಾಡ್ತಾರೆ ನೋಡಿ, ಅಂಥವರ ಕೇಳಿ ನೀವು ಅಂಥವರ ಹತ್ರ, ನಮಗೆ ಹೀಗೆ ಗಿಡಗಳನ್ನು ನೆಡಬೇಕು, ಯಾವ ಥರದ ಪಾಟ್ ಬೆಸ್ಟ್ ಅಂತ. ನನ್ನ ಪ್ರಕಾರ ಕೇಳಿದರೆ 16, 15 ಸಾಕು ಸ್ನೇಹಿತರೆ. 14, 12 ಇಂಚಲ್ಲೂ ಬರುತ್ತೆ ಗ್ರೋ ಬ್ಯಾಗ್, ಸಾಕಾಗುತ್ತೆ. ಬಟ್ ನಿಮಗೆ ಪಾಟ್ 12 ಇಂಚಿದು ಸಣ್ಣದಾಗುತ್ತೆ ಅಂತ ನನಗೆ ಅನಿಸುತ್ತೆ. ಬಟ್ ನಿಮಗೆ ಆಗುತ್ತೆ ಅನ್ನೋ ಹಾಗಿದ್ರೆ ತರ್ಬೋದು ಸ್ನೇಹಿತರೆ. ಇಷ್ಟೇ ನಿಮಗೆ ಗೊತ್ತಾಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.